ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. Naa Kanda Bharat YouTube channel ಮೂಲಕ ಸಾಕಷ್ಟು ಐತಿಹಾಸಿಕ ಮತ್ತು ಪೌರಾಣಿಕ ಕಥೆಗಳನ್ನ ನಾನು ಸಾಕಷ್ಟು ಕೊಟ್ಟಿದ್ದೇನೆ. ಈಗ ನಾನು ಕೊಡ್ತಾ ಇರುವಂತಹ ವಿಶೇಷ ಕತೆ ಜಾನಪದ ಕಥೆಗೆ ಸಂಬಂಧಿಸಿದಂತ ಒಂದು ಕತೆ. ನಿಮ್ಗೆ ಗೊತ್ತಿರಬಹುದು, ಉತ್ತರ ಕರ್ನಾಟಕದಲ್ಲಿ ಕೆರೆಗೆ ಹಾರ ಅಂತ ಒಂದು ಪ್ರಸಿದ್ಧ ಒಂದು ಜಾನಪದ ಕಥೆ ಇದೆ. ಇದರ ಬಗ್ಗೆ ಸಾಕಷ್ಟು ನಾಟಕಗಳು ಬಂದಿದ್ದಾವೆ ಮತ್ತು ಸಿನಿಮಾನು ಬಂದಾಗಿದ್ದಾವೆ. ಆದ್ರೆ ಈ ಜಾನಪದ ಕಥೆಯನ್ನ ಅಂತ ಹೇಳ್ತಾರೆ, ಅದು ಜಾನಪದ ಕಥೆ ಅಲ್ಲ, ಇದು ಸತ್ಯ ಕಥೆ ಅಂತ ನಾನು ಇವತ್ತು ಹೇಳೋಕಂತ ಬರ್ತಾ ಇದ್ದೀನಿ. ಇದು ನಡೆದಿರುವುದು ಇಲ್ಲಿ ನಾನು ಕೆಲಸ ಮೇಲೆ ನಿಮಿತ್ತವಾಗಿ ಎಲ್ಲ ಕಡೆ ಓಡಾಡ್ತಿರುವಾಗ, ಈ ನಾನು ಚಿಕ್ಕೋಡಿ ತಾಲೂಕಿನಲ್ಲಿ, ಅಂದ್ರೆ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನಲ್ಲಿ ಓಡಾಡ್ತಿರುವಾಗ ವಡ್ರಾಳ ಅಂತ ಒಂದು ಗ್ರಾಮ ಇದೆ. ಈ ಗ್ರಾಮದಲ್ಲಿ ಒಂದು ಭಾಗೀರಥಿ ದೇವಸ್ಥಾನ ಅಂತ ಇದೆ. ಆ ದೇವಸ್ಥಾನದ ಬಗ್ಗೆ ಮಾಹಿತಿ ತೆಗೆದಾಗ ನನಗೆ ಗೊತ್ತಾಯ್ತು, ಇದು ಕೆರೆಗೆ ಹಾರದ ಕಥೆಯ ಒಂದು ಮೂಲ ಉದ್ದ ಸ್ಥಳ ಅಂತ ಗೊತ್ತಾಯ್ತು. ಅದಕ್ಕಾಗಿ ಇಲ್ಲಿ ಸ್ಥಳೀಯ ಜನರ ನಂಬಿಕೆಯ ಪ್ರಕಾರ ಕೆರೆಗೆ ಹಾರ ನಡೆದಂತ ಘಟನೆ ಇದೇ ಜಾಗದ್ದು ಅಂತ ಹೇಳ್ತಾರೆ. ಅದರ ಬಗ್ಗೆ ಒಂದಷ್ಟು ವಿವರಗಳನ್ನ ನಿಮಗೆ ಇಲ್ಲಿರುವಂತ ಕೆರೆ ಬಗ್ಗೆ ಇರ್ಬೋದು, ಹಾಗೂ ಅಲ್ಲಿ ಕೆಲವೊಂದು ವಸ್ತು ಸ್ಥಿತಿಗಳು ಇರ್ಬೋದು ಮತ್ತು ಮೂರ್ತಿಗಳು ಇರ್ಬೋದು, ದೇವಸ್ಥಾನ ಇರ್ಬೋದು, ಇವರೆಲ್ಲಾನು ತೋರಿಸ್ತು. ಜೊತೆಗೆ ಸ್ಥಳೀಯರು ಹಿರಿಯರು ಒಬ್ರು ಇದ್ದಾರೆ, ಅವ್ರು ಇದ್ದಾರೆ. ಇದ್ರ ಬಗ್ಗೆ ಕೆರೆಗೆ ಹಾರದ ಕತೆ ಕತೆ ಬಗ್ಗೆ ನಿಮ್ಗೆ ಸಾಕಷ್ಟು ಮಾಹಿತಿ ಕೊಡ್ತಾರೆ. ಇದರಲ್ಲಿ ನಾನು ಕೊಡ್ತಾ ಇರೋದು ಸ್ಥಳೀಯರ ಜನರ ನಂಬಿಕೆಯ ಪ್ರಕಾರದ ಇಲ್ಲಿರುವಂತ ಕೆರೆಗೆ ಹಾರ ಕಥೆಯ ಮಾತ್ರ ನಾನು ಕೊಡ್ತಾ ಇರೋದು. ಇದು ಯಾರಾದ್ರೂ ನಿಮಗೆ ಪರಿಶೀಲನೆ ಮಾಡ್ಬೇಕಾದ್ರೆ ದಯವಿಟ್ಟು ಇಲ್ಲಿ ಗ್ರಾಮಕ್ಕೆ ಬಂದು ನೀವು ಪರಿಶೀಲನೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇದ್ರ ಬಗ್ಗೆ ನಿಮಗೆ ಮಾಹಿತಿ ಸಿಕ್ಕೇ ಸಿಗುತ್ತೆ, ಬಂದು ನೋಡ್ಬೋದು. ಈ ಮುಂದಿನ ವಿಡಿಯೋದಾಗೆ ಎಲ್ಲ ಪೂರ್ತಿ ವೀಕ್ಷಿಸಿ ಸ್ನೇಹಿತರೆ. ಈಗ ನಾನು ತೋರಿಸ್ತಾ ಇರುವಂತ ರಸ್ತೆ ತೋರ್ನಹಳ್ಳಿ ಮತ್ತು ವಡ್ರಾಳ್ ರಸ್ತೆ. ತೋರ್ನಹಳ್ಳಿ ಮತ್ತು ವಡ್ರಾಳ್ ರಸ್ತೆ. ಈ ರಸ್ತೆ ಮಧ್ಯದಲ್ಲಿ ಅಂದ್ರೆ ವಡ್ರಾಳ ಗ್ರಾಮ ಇನ್ನೂ ಒಂದು ಕಿಲೋಮೀಟರ್ ಇರುತ್ತೆ ಮತ್ತು ತೋರ್ನಹಳ್ಳಿ ಇನ್ನೂ ಮೂರು ಕಿಲೋಮೀಟರ್ ಮುಂಚೆನೂ ಹಾಗೆ ಮಧ್ಯದಲ್ಲಿರುವಂತದ್ದು ಈ ಕಟ್ಟಡವೇ ಕೆರೆಗೆ ಹಾರ ಅಂತ ಏನು ಕತೆ ಇದೆ, ಜಾನಪದ ಕತೆ. ಆ ಕಥಾ ಸಂಬಂಧಪಟ್ಟಂತ ಭಾಗೀರಥಿ ಮಾತೆ ಬಲಿದಾನ ಮಾಡಿದಂತ ಸ್ಥಳವೇ ಈ ಸ್ಥಳ. ಈ ಸ್ಥಳದ ಬಗ್ಗೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇವತ್ತಿಗೂ ಕೆರೆ ನೀರು ಕಾಯಂ ಇರುತ್ತೆ. ಒಡೆದು ಹೋಗಿರುವಂತ ಕೆರೆ ಇದು. ಭಾಗೀರಥಿಯ ಬಲಿದಾನ ಮಾಡಿದಂತ ಜನತೆಗಾಗಿ ತನ್ನ ಬಲಿದಾನ ಮಾಡಿ ಜನತೆಗೆ ಒಳ್ಳೇದು ಮಾಡಿದಂತ ಮಹಾ ತಾಯಿ ಭಾಗೀರಥಿಯ ದೇವಸ್ಥಾನಕ್ಕೆ ಹೋಗೋಣ. ಇಲ್ಲಿ ಸ್ವಲ್ಪ ಮುಂದೆ ಇದೆ. ಈಗ ನಾವು ಕೆರೆಗೆ ಹಾರ ಕಥೆಯಲ್ಲಿ ಬರುವಂತ ಕೆರೆಗೆ ಹಾ ಇದನ್ನ ಹಾರಾದ ಸಮಯದಲ್ಲಿ ಭಾಗೀರಥಿ ಬಂದು ಇದೇ ಸ್ಥಳದಲ್ಲಿ ಬಲಿಯಾದಂತ ಸ್ಥಳ, ಅಂದ್ರೆ ಬಲಿಯಾದ ಸ್ಥಳ ಇದು. ಅವಳು ಪೂಜೆ ಮಾಡಿದ ನಂತರ, ಕೆರೆಗೆ ಪೂಜೆ ಮಾಡಿದ ನಂತರ ಇಲ್ಲೇ ನೀರು ಹೆಚ್ಚು ತುಂಬಿ ಕಿಶು ಇದೆಲ್ಲ ಪೂರ್ತಿ ತುಂಬಿ ಈ ಕೆರೆನ ಅತಿ ದೊಡ್ಡವಾದಂತ ಕಟ್ಟಡ ಇದೆ ಇಲ್ಲಿ ನೋಡಿ. ಇದೆಲ್ಲ ಈಗ ಕಂಟಿ ಬೆಳೆದಿದೆ. ಈಗ ನಾನು ಇರುವುದು ಅದ್ರ ಮೇಲೆ, ಗೋಡೆ ಮೇಲೆನೆ ಅದ್ರ ಮೇಲೆ.
ಇಷ್ಟು ದೊಡ್ಡದ, ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಫೂಟ್ ನಲವತ್ತು ಫೂಟ್ ಆರಾಮ ಅಗಲವಾದಂತ ಒಂದು ಗೋಡೆ ಟೈಪ್ ಒಂದು ಮಣ್ಣಿನ ಕಟ್ಟಡ ಇದೆ. ಆದ್ರೆ ಒಂದು ಕೆರೆಗೆ ತುಂಬಿದ ನಂತರ ಇದು ಒಡೆದ ಕಿಶನ ಈ ತರದ ಒಡೆದ ಹಳ್ಳಾಗಿದೆ. ಇದಕ್ಕೆ ಭಾಗೀರಥಿ ಒಡಕ ಹಳ್ಳ ಅಂತ ಹೇಳ್ತಾರೆ ಇಲ್ಲಿ ಆಡ್ಭಾಷೆಯೊಳಗೆ. ಮತ್ತಿದು ಇಲ್ಲಿ ಕತೆ ಇದ್ದದಕ್ಕಾಗಿ ಬಹುಶಃ ಜನತೆ ಇದನ್ನ ನಂಬಿಕೆಯಿಂದ ಇಟ್ಟಿದ್ದಾರೆ. ಈಗ ನಾನು ನಿಮ್ಗೆ ತೋರಿಸ್ತಾ ಇರೋದು ರೋಡು ತೋರ್ನಹಳ್ಳಿ ಮತ್ತು ವಡ್ರಾಳಕ್ಕೆ ಹೋಗುವಂತ ರಸ್ತೆ. ಇದು ಒಡಕ ಕೆರೆ. ಭಾಗೀರಥಿಯ ಕೆರೆಗೆ ಹಾರವಾದ ನಂತರ, ಅಂದ್ರೆ ಬಲಿಯಾದ ನಂತರ ಇಲ್ಲಿ ಕೆರೆ ತುಂಬಿ ಹರಿದು ಇದೆಲ್ಲ ಒಡೆದೋಗಿದೆ. ಈ ನಾನು ಒಡೆದ ಹೋದ್ರ ಮಧ್ಯದಲ್ಲೇ ನಿಂತಿರೋದು. ಬೇಕಾದ್ರೆ ಹಳದಾಗ ಹೋಗ್ತೀನಿ. ಸುಮಾರು ಇಷ್ಟು ಕಟ್ಟಡ ಇದೆ ನೋಡ್ರಿ. ಈಗ ಬೋರ್ಡ್ ಕಾಣಿಸುತ್ತಲ್ಲ, ಈ ಬೋರ್ಡ್ ಅಂದ್ರೆ ಹೆಚ್ಚು ಕಡಿಮೆ ಅಲ್ಲಿವರೆಗೂ ಅದು ಕೆರೆ ಕಟ್ಟಿದ್ದಾರೆ, ಬಟ್ ಎಲ್ಲ ಒಡೆದೋಗಿದೆ. ಈ ಸದ್ಯ ನಾನು ಹಳದಾಗಿರೋದು. ಈಗ ಕೆರೆ ಅಂದ್ರೆ ಈಗ ಮೇಲ್ಗಡೆ ಬಂದಿದ್ದೀನಿ. ಇಲ್ಲಿ ಒಂದು ಸಣ್ಣ ದೇವಸ್ಥಾನ ಇದೆ, ಲಕ್ಷ್ಮೀ ದೇವರು. ಈ ಬೇವಿನ ಗಿಡದೊಳಗೆ ಒಂದು ಮೂರ್ತಿ ಇದೆ. ಈ ಗುಡಿ ವಿಶೇಷ ಅಂದ್ರೆ ಪೂರ್ತಿ ದೇವಿಯ ಮೂರ್ತಿ ಇಲ್ಲ, ಇದೊಂದು ವಿಶೇಷ ಇದು. ಅಂದ್ರೆ ಭಾಗೀರಥಿ ತಾಯಿ ಬಲಿದಾನ ಆದ ನಂತರ ಆಕೆ ದೇಹ ಕೊಚ್ಕೊಂಡು ಹೋಯ್ತು, ಆಕೆ ಕೈ ಮಾತ್ರ ಒಂದು ಉಳಿದಿದೆ. ಅದನ್ನ ಮಾತ್ರ ತೋರಿಸ್ತೀನಿ. ದೇವಸ್ಥಾನ ತೋರಿಸ್ಕೊಂಡು ಆಮೇಲೆ ಅದ್ರ ಬಗ್ಗೆ ವಿವರಣೆ ನಮ್ಮ ಬಸವಪ್ರಭು ಕುಂಡ್ರಕ್ ಅದು ಹಿರಿಯರು ಹೇಳ್ತಾರೆ, ಅವ್ರ ಬಗ್ಗೆ ಮಾಹಿತಿ ತಗೋಣ.
ಇಲ್ಲಿ ಪಕ್ಕದಲ್ಲೇ ಒಂದು ದೇವಸ್ಥಾನ ಇದೆ, ಲಕ್ಷ್ಮೀ ದೇವರದು. ದೇವಿ ದರ್ಶನ ಮಾಡ್ತಾ ಇದ್ದೀನಿ. ವಿಶೇಷವಾಗಿ ಎಲ್ಲ ಕಡೆ ಇಂಥ ದೇವಸ್ಥಾನ ಇದ್ದೇ ಇರುತ್ತೆ. ಹಾಗೆ ಇದು ಮಾಮೂಲಿಯಾಗಿ ಒಂದು ದೇವಸ್ಥಾನ ಇದೆ. ಆದರೆ ಇದು ಒಂದು ಶಕ್ತಿ ದೇವತೆ ಅಂತಾರೆ, ಬಟ್ ನಮಗೇನದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ. ನೋಡೋಣ, ಈಗ ನಾವು ಕೆರೆಗಾರದ ಬಗ್ಗೆ ಮಾತ್ರ ಮಾತು ಕೊಡೋಣ.
ಸ್ನೇಹಿತರೆ, ಈಗ ನಾ ಮುಖ್ಯವಾದ ಘಟ್ಟವಾಗಿ ತೋರಿಸ್ತಾ ಇದ್ದೀನಿ. ಈಗ ಕೆರೆಗೆ ಹಾರ ಕಥೆಯ ಭಾಗೀರಥಿ ದೇವಿ ಬಲಿದಾನ ಆದಾಗ ಅವಳ ದೇಹ ಎಲ್ಲ ಕೊಚ್ಕೊಂಡು ಹೋಯ್ತು, ಅವಳ ಕೈ ಮಾತ್ರ ಒಂದು ಇಲ್ಲಿ ಉಳಿದಿದೆ ಅಂತ ಹೇಳ್ತಾರೆ. ಇದು ನಂಬಿಕೆ ಇಲ್ಲಿ ಜನರದು. ಇದು ಭಾಗೀರಥಿ ಮಾತೆಯ ಕೈ. ಪೂರ್ತಿ ನೋಡಿ. ನಾಳೆ ಯಾರಾದರೂ ಏನಾದರೂ ಸಂಶಯ ವ್ಯಕ್ತಪಡಿಸಬೇಡಿ ದಯವಿಟ್ಟು. ಈ ಪೂರ್ತಿ ವಿಡಿಯೋ ತೋರಿಸ್ತಾ ಇದ್ದೀವಿ ವಿಡಿಯೋದಲ್ಲಿ. ಇದು ಕಾಲ್ಪನಿಕ ಕಥೆ ಅಂತ ಹೇಳ್ತಾರೆ, ಆದ್ರೆ ಇಲ್ಲಿ ಕೆಲವೊಂದು ಕುರುಹುಗಳ ಪ್ರಕಾರ ಕೆರೆಗೆ ಹಾರ ನಡೆದ ಘಟನೆ ಇಲ್ಲಿದ್ದೆ. ಇದು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ವಡ್ರಾಳ ಗ್ರಾಮದ್ದು. ಇಲ್ಲಿ ಜನರ ನಂಬಿಕೆ, ಅವರ ನಂಬಿಕೆಯ ಪ್ರಕಾರ ಇದು ಭಾಗೀರಥಿ ಮಾತೆಯ ಕೈ ಅಂತ ಹೇಳ್ತಾರೆ. ಇಲ್ಲಿ ಮೇಲ್ಗಡೆ ಪೂರ್ತಿ ಬಸವಣ್ಣ ಮತ್ತು ಈಶ್ವರಲಿಂಗ ಇದೆ. ನಾ ಹೇಳ್ತೀನಿ, ಇಲ್ಲಿ ತ್ರಿಮೂರ್ತಿಗಳು ತ್ರಿದೇವಿಗಳು ಅಂತ ಗೊತ್ತಾಗ್ತಾ ಇಲ್ಲ ಅದು, ಅದ್ರ ಕೈ ಮಾತ್ರ ಇದೆ, ಒಂದು ಕೈ ಮಾತ್ರ ಇದೆ. ಉಳಿದಿದ್ದು ಇನ್ನೊಂದು ಕೈ ಇದೆ ಅಂತ, ಅದು ನಮ್ಮ ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ವಡ್ರಟ್ಟಿ ಗ್ರಾಮದಲ್ಲಿದೆ. ಅಲ್ಲಿ ಜನತೆ ಬಂದು ಯಾರಾದ್ರೂ ಹೊಸದಾಗಿ ಮದುವೆ ಆದವರು ಇಲ್ಲಿ ಬಂದು ದೇವರಿಗೆ ಸೀರೆ ಉಡಿಸಿ ಹೋಗುವಂತ ಕಾರ್ಯವನ್ನು ಮಾಡ್ತಾರೆ ಕೆಲವರು. ಕೆಲವರು ಮತ್ತ ಭಾಗೀರಥಿ ಮಾತೆ ಮನೆತನದವರು ನೇಜ್ ಗ್ರಾಮದವರು ಅಂತ ಇಲ್ಲಿ ಅವ್ರು ಹಿರಿಯರು ಹೇಳ್ತಾರೆ. ಅದರ ಪ್ರಕಾರ ಅವರು ನೇಜ್ ಗ್ರಾಮದವರು ಇಲ್ಲಿ ಬಂದು ಪ್ರತಿಯೊಬ್ಬರು ಬಂದು ಇಲ್ಲಿ ಇದು ಮಾಡ್ತಾ ಇರ್ತಾರೆ. ಕಾರ್ಯ ಶುಭ ಕಾರ್ಯಗಳಾದಾಗ ಬಂದು ಭೇಟಿ ಕೊಡುವಂಥದ್ದು ವಾಡಿಕೆ. ಇದು ಭಾಗೀರಥಿ ದೇವಸ್ಥಾನದಲ್ಲಿ ಇರುವಂತ ಕೈದ ಒಂದು ಗುರುತು ಇದೆ, ಕೆರೆಗೆ ಹಾರ ಕಥೆಯ ಗುರುತು. ಈಗ ಮತ್ತೆ ಸುತ್ತಮುತ್ತಲು ನೋಡೋಣ ಇಷ್ಟೇ. ಇದು ಸಾಧಾರಣವಾಗಿ ಒಂದು ಹೊಲದಲ್ಲಿ ಇರುವಂತದ್ದು ರಸ್ತೆ ಮೇಲಿದೆ. ಹಿಂಗಾಗಿ ಸುತ್ತಮುತ್ತ ವಾತಾವರಣ ಈ ರೀತಿ ಕಬ್ಬಿನ ಗದ್ದೆಗಳಿದಾವೆ. ಇದು ಬಿಟ್ರೆ ಏನಿಲ್ಲ, ಇಲ್ಲೊಂದು ದೇವಸ್ಥಾನ ಬಿಟ್ರೆ ಮತ್ತೇನಿಲ್ಲ. ಇಲ್ಲೇ ನಾನು ಮೋಟರ್ ಸೈಕಲ್ ತರೀವಿ. ಇದೇ ರಸ್ತೆ ಮೇಲೆ ಇಲ್ಲಿ ದೇವರು. ಈ ದೇವರಿಗೆ ಗುಡಿನೂ ಕೊಟ್ಟಿಲ್ಲ ಇವರು, ಹಂಗೆ ಓಪನ್ ಇದೆ. ಅದಕ್ಕೆ ಯಾಕೆ ಅನ್ನೋದು ನನಗೂ ಗೊತ್ತಿಲ್ಲ. ಹಿರಿಯರು ಕೇಳೋಣ ಏನಂತಾರೆ ನೋಡಿ. ನಮಸ್ಕಾರ. ನಮಸ್ಕಾರ ಹಿರಿಯರೇ, ತಮ್ಮ ಪೂರ್ತಿ ಹೆಸರು?
ನಮಸ್ಕಾರ ರೀ. ಬಸಪ್ರಭು ಯಲ್ಲಪ್ಪ ಕುಂಡ್ರು.
ಈಗಾಗಲೇ ನಮ್ಮ ಮುಗಳಖೋಡ ಮಠದ ಬಗ್ಗೆ ಒಂದು ವಿಡಿಯೋದಾಗ ನೀವು ಮಾಡಿದ್ದು ರೀ, ನಿಮ್ಮದ ಮಾಹಿತಿ ತಗೊಂಡಿದ್ದು.
ಹೌದು ಹೌದು.
ಈಗ ಬಹುಶಃ ಎರಡನೇ ವಿಡಿಯೋ ನಿಮ್ಮದ ಫಸ್ಟ್ ಟೈಮ್ ಬಹುಶಃ ನಮ್ದು ಒಂದೇ ಸಮಯದಲ್ಲಿ ಒಂದೇ ಸ್ಥಳದಲ್ಲಿ ಎರಡು ವಿಷಯ ಸಂಬಂಧಪಟ್ಟಂತೆ ಒಬ್ಬರನ್ನ ಚರ್ಚೆ ಮಾಡ್ತಾರೆ ನಾನು ಫಸ್ಟ್ ಟೈಮ್ ರೀ.
ಹ್ಮ್ ಹೌದು.
ಹೌದು. ಈಗ ನಮ್ಗ ಕೆರೆಗೆ ಹಾರ ಕತ್ತಿದ ಬಗ್ಗೆ ನಮಗೂ ಸಾಕಷ್ಟು ನಾವು ಸಣ್ಣರಿದ್ದಾಗ ಪಾಠ ಕೇಳ್ಕೋತ ಬಂದಿಟ್ಟು ಕೇಳ್ತಿದ್ವು ನಾವು ಸಣ್ಣರಿದ್ದಾಗ.
ಹ್ಮ್
ಬಟ್ ಅದ್ರ ಬಗ್ಗೆ ನಮ್ಗೆ ಏನು ಮಾಹಿತಿ ಇರ್ಲಿಕ್ಕಿಲ್ಲ. ಆಕಸ್ಮಿಕವಾಗಿ ಏನೋ ನನಗೆ ಇಲ್ಲಿ ಸುದ್ದಿ ಗೊತ್ತಾಯ್ತು, ಇದು ಕೆರೆಗೆ ಹಾರ ನಡೆದಂತ ಘಟನೆ ಇದೇ ಸ್ಥಳ ಅಂತ ಹೇಳಿ. ಇದ್ರ ಬಗ್ಗೆ ನೀವು ಸಂಕ್ಷ ಸಂಕ್ಷಿಪ್ತವಾಗಿ ನಮ್ಮ ವಿವ ವೀಕ್ಷಕರಿಗೆ ಎಲ್ಲಾನು ಒಂದ್ ಸ್ವಲ್ಪ ವಿವರ ನೀಡಿದ್ರೆ ತುಂಬಾ ಚೆನ್ನಾಗಾಗತ್ತೆ. ಮತ್ತೆ ಕರ್ನಾಟಕದಲ್ಲಿ ಈ ತರದ ಮೂರ್ನಾಲ್ಕು ಸ್ಥಳಗಳು ಅದಾವ ಅಂತ ಹೇಳ್ತಾರೋ, ಅದ್ರೊಳಗೆ ಯಾವ್ದು ಕರೆ ಮತ್ತೆ ಇದೇ ಇದೇ ಯಾಕಂತ ನೀವು ಇಷ್ಟು ದೃಢವಾಗಿ ಹೇಳ್ತೀರ ಅನ್ನೋದು ಒಂದ್ ಸ್ವಲ್ಪ ಕ್ಲಿಯರ್ ಆಗಿ ಹೇಳಿದ್ರೆ ಚೆನ್ನಾಗಿರ್ತದೆ.
ಅದು ಕಾಲ್ಪನಿಕ ಧಾರವಾಡ ಜಿಲ್ಲಾ ಅಂತ ಹೇಳಿದಾರ.
ಹ್ಮ್.
ಅಲ್ಲಿ ಏನು ಕುರುಹುಗಳು ಇಲ್ಲ.
ಮೊಗದ ಊರ.
ಹ್ಞೂ.
ಹ್ಮ್.
ಅದಕ್ಕೆ ಇಲ್ಲಿ ವಡ್ರಾಳಕ್ಕನ ಯಾಕೆ ಕುರು ಐತೆ ಅಂತ ಕೇಳಿದ್ರ, ಗೌಡ್ರ ಮನೆತನಕ್ಕೆ ಇದು ಮೂಲ.
ಹ್ಞೂ ರೀ.
ಮಲ್ಲನಗೌಡ್ರ ಅಂತೇಳಿ ನಾನು ಶಾಲೆ ಕಲಿಯೋತ್ನಾಗ ಇತ್ತು.
ಹ್ಞೂ ರೀ.
ಕಲ್ಲನ ಕೆರೆ ಅಂದ್ರ ಇದು ಕಲ್ಲಿನಿಂದ ಕಟ್ಟಿದಂತ ಕೆರೆ.
ಕಲ್ಲಿಂದ ಕಟ್ಟಿದ ಕೆರೆ. ಹ್ಞೂ ರೀ.
ಅದ ಮಲ್ಲನಗೌಡ್ರ ಇದ್ದಾಗನ ಅವರು ಸೊಸಿದ ಹಾರ ಕೊಟ್ಟದ್ದ ಅಂತೇಳಿ. ಇವತ್ತ ತಕ ಏನ್ ಮಾಡ್ತಾರ ಅಂತ ಕೇಳ್ರಿ, ಈ ಹುಡುಗರು ಒಳಗ್ ಬರ್ಲಿಲ್ಲಲ್ಲ ಈಗ.
ಹ್ಮ್.
ಇಲ್ಲಿ ಉಡಿ ತುಂಬಿ ಅವರೆಲ್ಲ ದಂಡೋತ್ ಹಾಕಿ ಇಕ್ಕಿ ಉಡಿ ತುಂಬ ತಕ ಲಕ್ಷ್ಮೀ ದೇವ್ರ ಪಲ್ಯ ಕೇಳೋದಿಲ್ಲ ಊರಾಗ.
ಯಾವ್ದ್ರಿ ನಿಮ್ಮ ಓಟಾಡ್ದಾಗ?
ವಡ್ರಾಳದಾಗ ಹೇಳಂಗಿಲ್ಲ.
ಹ್ಮ್.
ಇವ್ರ ಮನೆತನಕ್ಕೆ ಹಕ್ಕೈತಿ ಅದು.
ಹ್ಮ್.
ಅಂತ ಇದನ್ನ ಮಾಡಿದ ಬಳಕ ಐದ್ ದಿವ್ಸ ಅವ್ರು ಈ ಏರಿಯಾದಾಗ ಸಹಿತ ಹಾವಿಲಾಗ್ತಾರ ನಾ ಸಣ್ಣಾಗಿದ್ದಾಗ.
ಮೊದ್ಲು ರೀ. ಹ್ಞೂ ರೀ.
ಆ, ಈಗ ಏನ್ ಹುಡುಗರು ಹೆಂಗಾರ ಬರ್ತಾವ ಹೋಗ್ತಾವ, ಇದು ಬೇರೆ
ಇಲ್ಲ, ಕಾಲ ಕ್ರಮೇಣ ಕೆಲವೊಂದು ಬದಲಾವಣೆ ಆಗಿದ್ದಾವೆ, ಆಗ್ಲಿ ಒಳ್ಳೇದು.
ಹಾ ಅಂತ. ಈಗ ಮಠ ಆದ ಬಳಕ ನಮಗ್ ಹೆದ್ರ ಹೆಚ್ಚು ಮಾಹಿತಿ ಬರ್ತದೆ.
ಹ್ಞೂ
ಜೈ ಜೈನ್ರ ನೇರ್ಸದವ್ರ ಇದು ನಮ್ಮ ತವ್ರ ಮನಿ ಅಂತ ತಿಳ್ಕೊಂಡು ಅವ್ರು ಬಂದು ಇಲ್ಲಿ ಏನ್ ಮಾಡ್ತಾರ ಅಂತ ಕೇಳಿದ್ರ, ಲಗ್ನ ಆಗೋದಿತ್ತಂದ್ರ ಇಲ್ಲಿ ಬಂದ ಈಕಿ ಉಡಿ ತುಂಬಿ ಈಕಿಗೆ ಒಂದು ಅರಿಶಿನ ಪತ್ತಲ ಉಡಿಸೆ ಅವ್ರ ಕಾರ್ಯ ಮಾಡ್ತಾರ.
ಯಾರೇ ನೇಜ್ ಊರಾರ?
ನೇಜು ಊರವ್ರು.
ಹ್ಮ್ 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 ಬಟ್ ಇದು ಬಗೆ ಭಾಗೀರಥಿ ಕತೆ ಇಲ್ಲಿದ ಅನ್ನೋದಕ್ಕ ಮೂಲ ಸಾಕ್ಷಿ ಇದ್ರೆ ಇದು ಕೈದು ಒಂದು ಚಿತ್ರ ಬಿಟ್ರೆ ಮತ್ತೇನೈತ್ರಿ ಮತ್ತೆ ಈಗ?
ಮತ್ತೇನಿಲ್ಲ, ಒಂದು ತುಳಸಿ ಗುಡಿ ಐತ್ರಿ ಅಲ್ಲಿ.
ತುಳಸಿ ಗಿಡ, ಹ್ಞೂ ರೀ.
ತುಳಸಿ ಗಿಡ.
ಹ್ಞೂ ರೀ. ಅದ ಕ ಆ ಕತೆ ಒಳಗ ಅದು ಉಲ್ಲೇಖ ಆಕತೇನ್ರಿ ಅದು?
ಮುಂದೆ ಇವ್ರು ಆ ಆ ಉಲ್ಲೇಖ ಆಗಿಲ್ರಿ ಅದು.
ಹಾ ಹಾ.
ಆಗಿಲ್ಲ.
ಹ್ಮ್.
ಇದು ಒಂದು ಒಡ್ಡ ಐತ್ರಿ, ಸೆಂಟರ್ದಾಗ ಒಡದೈತಿ.
ಹ್ಮ್. ಹ್ಮ್.
ಮುಂದ ನಮಗೆ ವಸ್ತಿಗೆ ರಾಯಬಾಗ್ ತಾಲೂಕದವ್ರು ಸಂಸದವ್ರು ಇಲ್ಲಿ ನಮ್ಗೆ ಪಾರಿಜಾತಕ್ಕೆ ಬರ್ತಾರ ಅವ್ರು.
ಹ್ಮ್.
ಅವ್ರ ಸಲುವಾಗಿ ಅವ್ರ ದೋಸ್ತರು ಇಲ್ಲಿ ಕತ್ಲಾಗೈತ್ರಿ ಅಂತ ಅಲ್ಲಿ ವಸ್ತಿ ಬಂದ್ರು.
ಹ್ಮ್.
ನೀವ್ ಯಾಕೆ ಇಲ್ಲಿ ಬಂದಿರ ಅನ್ನೋ ಅವ್ರು ಹೇಳ್ರು, ಮತ್ತು ಭಾಗೀರಥಿ ನಾವು ಇದರಿಂದ ಇಲ್ಲಿ ಎಣ್ಣೆ ಹಾಕಾಕ ಬರ್ತೇವ್ರಿ ದರ್ ವರ್ಷಕ್ಕೊಮ್ಮೆ.
ಹ್ಮ್.
ಮತ್ತ ಇಲ್ಲಿ ವಡ್ರಾಳದ ಕೆರೆಯಿಂದ ಅರ್ಧ ಭಾಗ ಅಲ್ಲಿ ನಮಗೆ ಸಿಕ್ಕಿತ್ತಂತೇಳಿ ಒಡ್ ಈ ತರ ಅವ್ರು ಹೇಳ್ರು ಅವ್ರು.
ಒಡ್ರೇಟರ್.
ಒಡ್ರೈತಿ ಅವ್ರು.
ಗೋಕಾಕ್ ತಾಲೂಕು ಒಡ್ರೇಟರ್.
ಹ್ಞೂ ರೀ.
ಈಗ ಮೂಡಲಗಿ ತಾಲೂಕು ಐತ್ರಿ ಅದು.
ಹೌದೌದು.
ಹ್ಞೂ ರೀ.
ಅಂತ ಆ ಪ್ರಕಾರ ಈಗ ಅದ್ರ ಸಹಿತ ಇವ್ರು ಇಲ್ಲಿ ಹುಡುಗರು ಒಳಗ್ ಕರೆದ್ರ ಬರ್ಲಿಲ್ಲಲ್ರಿ.
ಹಾ, ಅಂದ್ರೆ ನಾನ್ ವೆಜ್ ತಿಂದ್ರೆ?
ಹಾ, ಆಕಿ ಜೈನ್ ರೇಖೆ ನಮ್ಮ ಭಾವನ.
<laughs> ಸರಿ. ಹಾ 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 ಸರಿ.
ಎಲ್ಲರೂ ಭಯ ಇರ್ತಿತ್ತು ಇಲ್ಲಿ ಅಂತ.
ಹ್ಞೂ ರೀ.
ಇದು ಈ ಜಮೀನ್ ನಮಗಿರ್ಬೇಕಾಗಿತ್ರಲ್ಲ.
ಯಾವ್ದ್ರಿ ಈ ಜಮೀನು? ಹಾಂ.
ಹಾ, ಇದು ಈ ಜಮೀನೆಲ್ಲ ಗೌಡ್ರಿಗೆ ಐತಿ.
ಈಗ ಗೌಡ್ರಿಗೆ ಐತದ.
ಗೌಡ್ರಿಗೆ. ಮುಂದ ಅಲ್ಲಿ ಕುದುರೆಗೆ ಅಂತೇಳಿ ಒಂದ್ ಒಂದ್ ನಾಲ್ಕು ಎಕರೆ ಅದು ಗೌಡ್ರಿಗೆ ಐತ್ರಿ, ಊರ ಆಚೆ ಕಡೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇದಕ್ಕೆ ಗೌಡ್ರ ಮೇನ.
ಹೋ ಹೋ ಸದ್ಯಕ್ಕೆ ಅವ್ರ ಮನೆತನ ಐತ್ರಿ ಇಲ್ಲಿ?
ಅಯ್ಯ, ಇದು ಏನ್ ಬಂದು ಅವ್ರ ಪೈಕಿನ್ರಲ್ಲ ಇವ್ರ ಎಲ್ಲಾರು.
ಓ, ಈಗೆಲ್ಲ ಚೇಂಜ್ ಆಗ್ಯಾರಿ ಎಲ್ಲ.
ಹಾ, ಎಲ್ಲ ಚೇಂಜ್ ಆಗಿ ಐದು ಮನಿತನ ಆಗಿದಾವ.
ಹಾಂ ಹಾಂ ಹ್ಞೂ ರೀ.
ಒಂದಕ್ಕೊಂದು ಒಂದಕ್ಕೊಂದು ನಮಗ ಎಲ್ಲಿಂದ ಗೊತ್ತಾಯ್ತಾರೆ, ಎರಡರಿಂದ ಗೊತ್ತಾಯ್ತು. ಬಸಗೌಡ್ರ ಮನಿ, ಆ ನಂತರ ಸತ್ಯಪ್ಪ, ಲಕ್ಷ್ಮಣ, ಸಿದ್ದಪ್ಪ ಅಂತ ಇಲ್ಲಿಂದ ಇತ್ತ ನಮಗ್ ಗೊತ್ತಾಗ್ತೈತಿ ಯಾರ ತಿಲ್ಲಿಂದ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದ್ರ ಹಿಂದ ಮತ್ ತಲೆಗೆ ಇರ್ಬೇಕಲ್ರಿ.
ಇದು ಬಹುಶಃ ಬ- ಭಾಗೀರಥಿ ಕತೆ ಆದದ್ದು ಬಹುಶಃ ಎಷ್ಟು ನೂರು ವರ್ಷಗಳ ಹಿಂದೆ ಇರ್ಬೋದು ಅಂದಾಜು?
ನನಗ ಈ ಕಲ್ಲು ನೋಡಿದ್ರ
ಹ್ಮ್
ದೊಡ್ಡ ಕಲ್ರಿ ಅವ.
ಹ್ಮ್.
ಅವ್ಯಾನ ಹತ್ತು ಮಂದಿ ಸಹಿತ ಹೇಳೋದಿಲ್ಲ ಅವು.
ಹತ್ತು ಹನ್ನೆರಡು ಮಂದಿ, ಹ್ಞೂ ರೀ.
ಅನನ ಏನಾದ ಇದಕ್ಕ ಹದ್ನಾಲ್ಕು ನೂರಾಗ ಏನೋ ಶಿವಾಜಿ ಹಂಗ ಇಲ್ಲಿ ಗಡ ಕಟ್ತದ ಆಗ ಏನ್ರ ಆಗಿರ್ಬೇಕು ಅಂತ ನನಗೆ ಹಿಂಗ ಅನಸ್ತತೆ ಅದು.
ಹ್ಞೂ ರೀ. ಆ ಟೈಮ್ದಾಗ ಕಟ್ಸಿದಾರೆ ಕೆರೆ.
ಹೌದ್ ಹೌದ್ ಹೌದ್.
ಅಂದ್ರೆ ಮಲ್ಲನಗೌಡ್ರು ಆ ಟೈಮ್ದಾಗ ಕೆರೆ ಕಟ್ಸಿದ್ರಿ ಅದು.
ಹೌದ್ ಹೌದ್.
ಅಂದ್ರೆ ಇದು ಬಹುಶಃ ನಿಮ್ಮ ಅಂದಾಜ್ ಪ್ರಕಾರ ಒಂದು ಐದ್ನೂರ ಆರ್ನೂರು ವರ್ಷ ಅಂತ ಆರಾಮ್.
ಹಾ, ಅಗದಿ ನಾಲ್ಕೈದ್ ನೂರು ವರ್ಷ ಅಗದಿ ಆರಾಮ್.
ಆರಾಮ್ ಇದ್ದಿದ್ದೈತಿ ಇತಿಹಾಸ ಇತಿಹಾಸದ.
ಹೌದ್ ಹೌದ್.
ಓಹೋ. ಮತ್ತೆ ಇದು ಬೆಳಕಿಗೆ ಬಂದದ್ದು ಬೇರೆ ಊರುಗಳದ ಅಂದ್ರೆ ಸಾಹಿತಿಗಳು ಎಲ್ಲ ಆ, ಬ- ಧಾರವಾಡ ತಾಲೂಕು ಅಂತ ಆಗೈತಿ, ಕ- ಕೆಲವೊಮ್ಮೆ ಕೋಲಾರ ತಾಲೂಕು ಅಂತ ಆಗಿದೆ, ಮತ್ತೊಂದ್ ಕಡೆ ಶಿವಮೊಗ್ಗ ಅಂತ ಇದೆ, ಶಿವಮೊಗ್ಗ ಜಿಲ್ಲೆ ಒಳಗೂ ಇದೆ ಅಂತ ಬರ್ತಾ ಇದೆ. ಆದ್ರೆ ಅವ್ರು ಹೆಂಗೇನ ಇಲ್ಲಿ ಕತೆನ ಅಲ್ಲಿ ನಮ್ದು ಅಂತ ಹೆಂಗ್ ಮಾಡ್ಕೊಂಡ್ರಿ ಅವ್ರು ಅಂದಾಜು?
ಇಲ್ಲಿ ಯಾರು ಇಲ್ಲಲ್ರಿ.
ಹ್ಮ್ ಹ್ಮ್.
ಈಗ ಒಂದ್ ಸ್ವಲ್ಪ ಹೊರಗೆ ಹೋಗಿದ್ ಮಂದಿ ಇದು ಏನೋ ದುಡ್ಡು ತಿನ್ನಾಕ ಬಂದವ್ರು ಇಲ್ಲಿ ಅದಾರ ಅಂತ ಹೇಳ್ರ.
ಹ್ಞೂ ರೀ ಹ್ಞೂ ರೀ.
ಇದು ವಡ್ರ ಹಾಳ ಇದು.
ವಡ್ರ ಹಾಳ, ಹ್ಞೂ ರೀ.
ಈ ಕೆರೆ ಕಟ್ಟಾಕ ಬಂದ ಇದು ವಡ್ರ ಹಾಳದ.
ಹ್ಞೂ
ಇಲ್ಲಿ ನಿಂತ ಬಳಕ ಅದು ವಡ್ರ ಹಾಳ ಅಂತ ಅಂದ್ರ ಬ್ರಿಟಿಷ್ದವ್ರು.
ಹಾಂ ಹಾಂ ಹಾಂ. ಓ, ಅಂದ್ರೆ ಕೆಲಸ ಮಾಡಕ್ಕೆ ಕೆರೆ ಕಟ್ಟಕ್ ಬಂದ್ ಮೈ ಇಲ್ಲೇ ಉಳ್ಕೊಂಡ್ ಮಂದಿ ಅದಕ್ಕ ಇಲ್ಲಿ ವಡ್ರ ಹಾಳ ಅಂತ ಬರ್ತದೆ.
ಹಾ, ವಲಸೆ ಬಂದ್ ಮಂದಿ ಇಲ್ಲೇ ಉಳ್ದೈತಿ. ವಡ್ರ ಹಾಳ.
ಹ್ಮ್ ಹ್ಮ್. ಸರಿ, ಇದಿಷ್ಟ ಭಾಗೀರಥಿ ಬಗ್ಗೆ ನಿಮಗೆ ಮಾಹಿತಿ ಅದು.
ಮಾಹಿತಿ. ಅಚ್ಚ ಕಡೆ ಅಟ್ಟ ಊರಿದ್ದುರೆ ಅವು ಹಾಳ ಐತಿ.
ಹ್ಞೂ ರೀ. ತೋರ್ನಳ್ಳಿ ಮತ್ತು
ಎಲ್ಲೆಲ್ಲ ಇಲ್ಲೇ ರೀ, ಹಳ್ಳ ದಾಟಿದ ಬಳಿಕ.
ಹ್ಞೂ ರೀ, ಇಲ್ಲೇ ಐತ್ರಿ ಮೊದಲು ವಡ್ರ ವಡ್ರಾಳ.
ಹ್ಞೂನ್ರಿ, ಆ ಕಟ್ಟಾಕ್ ಬಂದವ್ರಿ ಎರಡು ಕೆರಿ ಬಾಜುಕ ಇರೋರಲ್ರಿ.
ಹಾಂ ಹಾಂ ಹಾಂ, ಕೆಲ್ಸಕ್ಕೆ ಬಂದು ಕೂಲಿ ಕಾರ್ಮಿಕರು.
ಕೆಲ್ಸಕ್ ಬಂದ್ ಇಲ್ಲಿ ಇದ್ದವ್ರು ಯಾರು ಬಿಟ್ಟು ಹೋಗೋರು ಹೋಗಿದಾರು, ಯಾರು ಉಳ್ದವ್ರು ಅತ್ತ ಹೋಗಿ ಅತ್ತ ಊರಾಗ ಬಂದು ಮನಿ ಕಟ್ಕೊಂಡು ಉಳಿದ್ರು.
ಹ್ಞೂ. ಹೌದೇನ್ರಿ?
ಮೊದಲು ಬಂದವ್ರು ಗೌಡ್ರು, ಗೌಡ್ರು ಬೆನ್ನು ಬಂದವ್ರು ನಾವು, ನಮ್ ಹಿಂದ್ ಬಂದವ್ರು ಸಿರ್ಗಣ್ಣವ್ರು.
ಹ್ಞೂ ಹ್ಞೂ. ಸರಿ ಅಣ್ಣ. ಇಲ್ಲಿ ಮ ಎಷ್ಟು ಮನೆ ತನದಾರ?
ಇಲ್ಲೇ ಉಳ್ದವ್ರಿ.
ಹ್ಞೂ ಹ್ಞೂ ಹ್ಞೂ.
ಸಿರ್ಗಣ್ಣವರು ರಾಯಬಾಗದಿಂದ ಬಂದವ್ರು, ನಾವು ಕಲ್ಯಾಣದಿಂದ ಬಂದವ್ರು.
ಹ್ಞೂ ಹ್ಞೂ. ಓ, ಕಲ್ಯಾಣ ನಿಮ್ಮದು ಮೂಲ.
ಹೌದು.
ಓ, ಸರಿ ರೀ.
ಅಂತ ಇವರು ಘಟಿಗ್ಯಾಗೊಳ ಕರುಷಿಂದ ಬಂದವ್ರು.
ಹ್ಞೂ ಹ್ಞೂ. ಅಂದ್ರೆ ನಮ್ ನಿಮ್ಮ ಪ್ರಕಾರ ಇದು ಭಾಗೀರಥಿಯ ಬಲಿದಾನ ಆದಂತ, ಅಂದ್ರೆ ಬಲಿದಾನ ಅಂತ ಹೇಳ್ಬೋದ್ರ ಅಥವಾ ಏನಂತ ಹೇಳ್ಬೋದು ನನಗೆ ಗೊತ್ತಿಲ್ರಿ.
ಹೌದು ಹೌದು ಹೌದು. ಹಾರ ತರ ಅದಕ್ಕೆ ಕೆರೆಗೆ ಹಾರ.
ಕೆರೆಗೆ ಹಾರ, ಹಾ, ಕೆರೆಗೆ ಹಾರ ಕತೆ ಬಲಿದಾನದ ಕತೆ.
ಹ್ಮ್.
ಹಾ, ಸರಿ. ಇದು
ಅಂದ್ರ ಅದ ನೀರ ಬೀಳಲಿಲ್ಲ ತರಣ ಒಬ್ರು ಯಾರ ಹೇಳೋಣ ನಂಬಿಕೆಯಿಂದ ಇವ್ರು ನಿವೇದಿ ಮಾಡಿ ಗೆರ್ಯಾಗ ಆಕಿನ್ ಬಿಟ್ಟು ಬಂದ್ರು.
ಹ್ಞೂ ರೀ. ಹ್ಮ್. ಹ್ಮ್.
ಅದ್ರಾಗ ನೀರ್ ಬಟ್ಟು ಹೋಟು ಅಂತ ಇದು ಇಷ್ಟು ದಂತ ಕತಿ ಕೇಳಿದ್ ನಾವು.
ದಂತಕತೆ, ಜಾನಪದ ಕತೆ.
ಹೌದು.
ಸರಿ, ಓಕೆ. ನೀವು ಒಂದಷ್ಟು ಕೆರೆಗೆ ಹಾರದ ಬಗ್ಗೆ ಒಂದಷ್ಟು ವಿವರಗಳು ನೀಡಿದ್ರಿ, ನನಗೂ ಖುಷಿ ಆತ್ರಿ, ಮಂದಿಗೂ ಒಂದಿಷ್ಟು ಖುಷಿ ಆಗೈತೆ ಅಂತ ನಾನು ಅನ್ಕೋತೀನಿ. ನಮಸ್ಕಾರ.
ನಮಸ್ಕಾರ.
ಸ್ನೇಹಿತರೆ, ಇಲ್ಲಿವರೆಗೂ ಕೆರೆಗೆ ಹಾರ ಭಾಗೀರಥಿ ಮಾತೆಯ ಒಂದು ಬಲಿದಾನದ ಒಂದು ಕಥೆಯನ್ನ ವಿವರಗಳ ಬಗ್ಗೆ ಸಾಕಷ್ಟು ವಿವರಗಳು ನೀಡಿದ್ದೀನಿ. ಇದರ ಬಗ್ಗೆ ನಿಮಗೆಲ್ಲ ಇಷ್ಟ ಆಗಿದ್ರೆ Naa Kanda Bharat YouTube channel subscribe ಮಾಡ್ಕೊಳ್ಳಿ. ಹಾಗೆ ಈ ಕತೆ ಬಗ್ಗೆ ನಿಮ್ಗೆ ಏನಾದ್ರೂ ಪರಿಶೀಲನೆ ಮಾಡಬೇಕು ಅಂತಂದ್ರೆ ದಯವಿಟ್ಟು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ವಡ್ರಾಳ ಗ್ರಾಮಕ್ಕೆ ಬಂದು ಕೆರೆ ಹತ್ರ ಬಂದು ನೀವು ಪ- ಪರೀಕ್ಷೆ ಮಾಡಿದ್ರೆ ಎಲ್ಲಾ ನಾ ಹೇಳಿರುವಂತ ದೃಶ್ಯಗಳು ಮತ್ತು ಘಟನೆಗಳು ಇದ- ಆ, ಸ್ಥಳಗಳು ಇದಾವೆ. ಇಲ್ಲಿ ಸ್ಥಳೀಯರು ಹೇಳ್ತಾರೆ, ಅದನ್ನೆಲ್ಲ ನೋಡ್ಬೋದು, ಸಾಕ್ಷಿ ಸಮೇತ ಇದ್ದೇವೆ. ದಯವಿಟ್ಟು ಬಂದು ವೀಕ್ಷಿಸಿ ಅಂತ ತಮ್ಮಲ್ಲಿ ಒಂದ್ಸರಿ ವಿನಂತಿಸ್ಕೊಡ್ತೀನಿ. ಧನ್ಯವಾದಗಳು.